ಹಿರಿಯ ಪತ್ರಕರ್ತರಾದ ಗುರುವಪ್ಪ ಎನ್ಟಿ ಅವರ ಆರೋಗ್ಯ ಸ್ಥಿತಿ ಇನ್ನೂ ಗಂಭೀರವಾಗಿಯೇ ಇದೆ ಎಂದು ಅವರ ಸಹೋದರರ ಪುತ್ರ ಸುಧೀರ್ ಬಾಳೇಪುಣಿ ತಿಳಿಸಿದ್ದಾರೆ. ಹೊಸ ದಿಗಂತದ ಹಿರಿಯ ಪತ್ರಕರ್ತರಾದ ಗುರುವಪ್ಪ ಬಾಳೇಪುಣಿ ಕಳೆದ ಒಂದು ವರ್ಷಗಳಿಂದ ಅನಾರೋಗ್ಯ ಪೀಡಿತರಾಗಿದ್ದು ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದಿದ್ದರು. ಆದರೆ ಅವರ ಆರೋಗ್ಯ ಸ್ಥಿತಿ ದಿನದಿಂದ ದಿನಕ್ಕೆ ಉಲ್ಬಣಿಸಿದ ಕಾರಣ ನನ್ನನ್ನು ನನ್ನ ಸ್ವಗೃಹದಲ್ಲೇ ಇರಿಸಿ ಎಂದು ಅವರು ವೈದ್ಯರಲ್ಲಿ ಪ್ರಾರ್ಥಿಸಿದ್ದರು. ಶುಕ್ರವಾರ ಅವರ ಆರೋಗ್ಯ ಸಂಪೂರ್ಣ ಹದಗೆಟ್ಟಾಗ ಮನೆಯವರು ಗಾಬರಿಗೊಂಡ ಕಾರಣ ವದಂತಿಗಳು ಹರಡಿತ್ತು. ಆದರೆ ಸಂಜೆಯಾಗುತ್ತಲೇ ಅವರು ಕಣ್ಣು ಬಿಟ್ಟಿದ್ದರು. ಆರೋಗ್ಯ ಸ್ಥಿತಿ ಇನ್ನೂ ಗಂಭೀರವಾಗಿಯೇ ಇದೆ ಎಂದು ಸುಧೀರ್ Abbakka TVಗೆ ತಿಳಿಸಿದರಲ್ಲದೆ ಒಂದು ಗಂಟೆಯೊಳಗಾಗಿ ಅವರ ನಿವಾಸಕ್ಕೆ ಬಂದು ಕುಟುಂಬಕ್ಕೆ ಸಾಂತ್ವನ ಹೇಳಿದ ಸಾವಿರಾರು ಮಂದಿಗೆ ನಾವು ಅಭಾರಿಯಾಗಿದ್ದೇವೆ ಎಂದವರು ತಿಳಿಸಿದ್ದಾರೆ. ಈ ಬಗ್ಗೆ ಸುಧೀರ್ ಅವರು Abbakka TVಯ ಜೊತೆಗೆ ಮಾತನಾಡಿದ್ದಾರೆ.
ಸುಧೀರ್ ಸರ್,
ಸರ್ ಬನ್ನಿ ಸರ್.
ಈಗ ಗುರುವಪ್ಪ ಸರ್ ಅವರ ಆರೋಗ್ಯದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್, ಹೇಗಿದ್ದಾರೆ?
ಈಗ ನಿನ್ನೆಗಿಂತ ಬೆಟರ್ ಸರ್. ಯಾಕಂದ್ರೆ ನಮ್ಮ ಹತ್ರ ಈಗ ಮಾತಾಡ್ತಾರೆ, ಕೈ ಮೂವ್ಮೆಂಟ್ ಇದೆ, ಕಾಲ್ ಮೂವ್ಮೆಂಟ್ ಇದೆ, ಮತ್ತೆ ನೋಡ್ತಾರೆ ಎಲ್ಲರನ್ನು.
ಓಹೋ,
ನಿನ್ನೆ ಪರಿಸ್ಥಿತಿ ನೋಡುವಾಗ ಯಾರನ್ನು ಕೂಡ ಅವ್ರು ನೋಡ್ತಾ ಇರಲಿಲ್ಲ,
ಹಾ,
ಮೂವ್ಮೆಂಟ್ ಇರಲಿಲ್ಲ, ಖಾಲಿ ಅವರ ಬ್ರೀದಿಂಗ್ ಮಾತ್ರ ಇತ್ತು, ಶ್ವಾಸಕೋಶ ಚಲನೆಯಲ್ಲಿ ಮಾತ್ರ ಇತ್ತು.
ಓಕೆ.
ಮತ್ತೆ ನಿನ್ನೆ ಮನೆಯಲ್ಲೇ ಇದ್ದಾರೆ ಸರ್.
ಈಗ ಮನೆಯಲ್ಲೇ ಇರುವುದಲ್ಲ ಸರ್? ಓಕೆ. ಈಗ ವೈದ್ಯರ ಏನು ಮೊನ್ನೆ ನಿನ್ನೆ ಸಲಹೆ ಕೊಟ್ಟರು, ಏನ್ ಹೇಳಿದ್ರು ಬಂದವರು ಬೆಳಿಗ್ಗೆ?
ವೈದ್ಯರನ್ನು ನಿನ್ನೆ ನೈಟಿಗೆ ಒಬ್ಬರನ್ನು ಕರ್ಕೊಂಡು ಬಂದಿದ್ದೇವೆ. ಅವರು ಹೇಳಿದ್ರು ಅವರ ಲಿಕ್ವಿಡ್ ಎಲ್ಲ ಪೈಪ್ ಮುಖಾಂತರವೇ ಕೊಡ್ತಾ ಇದ್ರು.
ಹ್ಮ್
ಬಾಯಿಂದ ಕೊಟ್ಟಾಗ ವಾಮಿಟ್ ಆಗ್ತಿದ್ರು, ಅದಕ್ಕೆ ಲಿಕ್ವಿಡ್ ಎಲ್ಲ ಅವರ ಪೈಪಲ್ಲಿ ಕೊಟ್ಟ ನಂತರ ಅದರಲ್ಲಿ ಹೋಗ್ತು. ನಿನ್ನೆ ಡಾಕ್ಟರ್ ಬಂದು ಅದನ್ನು ತೆಗಿಲಿಕ್ಕೆ ಹೇಳಿದ್ರು.
ಹ್ಮ್
ಈ ಪರಿಸ್ಥಿತಿ ಇರುವಾಗ ಅಂದ್ರೆ ಏನು ಚಲನೆ ಇರಲಿಲ್ಲ ಅಲ್ಲ, ಅದಕ್ಕೆ ಅವರು ತೆಗೀರಿ ಅಂತ ಹೇಳಿದ್ರು.
ಹೌದು.
ತೆಗೆದ ನಂತರ ಈಗ ಯಾವುದೇ ಫುಡ್ಡು ತಗೊಳ್ಳೋಕೆ ಆಗ್ತಾ ಇಲ್ಲ. ಆದ್ರೆ ಈಗ ಬಾಯಲ್ಲಿ ಲಿಕ್ವಿಡ್ ಅಂಶ ಕೊಡ್ತಾ ಇದ್ದೇವೆ, ಕುಡಿತಾರೆ,
ಹ್ಮ್ ಹ್ಮ್ ನುಂಗ್ತಾರಾ?
ಮತ್ತೆ ನುಂಗ್ತಾರೆ, ಮತ್ತೆ ಮಾತಾಡ್ತಾರೆ.
ಹಾ.
ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಡಿ ಅಂತ ಹೇಳ್ತಾ ಇದ್ದಾರೆ ಬಾಯಿಂದ.
ಅಲ್ಲ, ಅವರ ಆಶಯ ಅದೇ ಆಗಿತ್ತ ಮೊನ್ನೆ ಹಾಸ್ಪಿಟಲ್ ಅಲ್ಲಿ ಇರುವಾಗ?
ಹೌದೌದು, ಹಾಸ್ಪಿಟಲಲ್ಲಿ ಹೇಳುವಾಗ ಅವರು ನನ್ನನ್ನು ಒಮ್ಮೆ ಇಲ್ಲಿಂದ ಮನೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು.
ಹಾ,
ಏನಿದ್ರು ಕೂಡ ನಂದು ಮನೆಯಲ್ಲೇ ಆಗಲಿ, ಇಲ್ಲಿ ಎಂತ ಬೇಡ ನನಗೆ ಅಂತ ಹೇಳಿದ್ರು.
ಓಕೆ. ಮತ್ತೆ
ಈಗ ಸಹ ಬೆಳಿಗ್ಗೆ ನಾವು ಕೇಳುವಾಗ ಕೂಡ ಹೋಗುವ ಒಂದು ಏನು ತಿನ್ನಕ್ಕೆ ಆಗುದಿಲ್ಲಲ್ಲ, ಒಂದು ಪೈಪ್ ಹೇಳುವಾಗ ಬೇಡ, ಯಾವುದು ಬೇಡ ನನಗೆ, ನಾನು ಇಲ್ಲೇ ತಗೊಳ್ತೇನೆ ಅಂತ ಹೇಳ್ತಾ ಇದ್ದಾರೆ.
ಈಗ ಕಣ್ಣು ತೆರೆದಿದ್ದಾರೆ ಸುಧೀರಣ್ಣ?
ಕಣ್ಣದಿರ್ತಾರೆ, ನೋಡ್ತಾರೆ, ಎಲ್ರದ್ದು ಪರಿಚಯ ಸಿಗ್ತದೆ, ಮಾತಾಡ್ತಾರೆ ಪೂರ್ತಿ ಮಾತಾಡುವಾಗ.
ಹಾ. ಅಲ್ಲ, ಪರಿಚಯ ಸಿಕ್ಕಿದಾಗೆ ಮುಖದ ವರ್ಚಸ್ಸು ಇರ್ತದ ಹೇಗೆ?
ಹಾ ಹೌದು, ಯಾಕಂದ್ರೆ ಮಾತಾಡ್ತಾರೆ, ನಾವು ಕೇಳಿದಕ್ಕೆ ರೆಸ್ಪಾನ್ಸ್ ಕೇಳಿ ಇದು ಮಾತಾಡ್ತಾರೆ.
ಹಾ ಹಾ ಹಾ. ಓಕೆ. ಈಗ ಆಮೇಲೆ ವೈದ್ಯರು ಏನಾದ್ರು ಹೇಳಿದ್ರೆ ಸರ್, ಏನಾದ್ರು ಮತ್ತೆ ಅವರಿಗೆ ಜೀವದಾನ ಸಿಗ್ತದೆ ಹಾಗೆ ಏನಾದ್ರು?
ಹಾಗೇನು ಇಲ್ಲ, ಅಂದ್ರೆ
ಹಾ ಹಾ ಅಂದ್ರೆ ಗಂಭೀರ ಸ್ಥಿತಿಯೇ ಆ ತರ ಮಾತಾಡ.
ಹೌದು ಹೌದೌದು, ಅಂದ್ರೆ ಹೌದೌದೌದು.
ಸ್ಥಿತಿ ಗಂಭೀರವಾಗಿ ಇದೆ ಅಂತ. ಅವರಿಗೆ ಏನು ಪ್ರಾಬ್ಲಮ್ ಆಗಿರೋದು ಏನು ಸುಧೀರಣ್ಣ? ಏನು ಕಾಯಿಲೆ ಬಂತು ಅವರಿಗೆ?
ಅದಕ್ಕೆ ಅವರಿಗೆ ಹೊಟ್ಟೆ ನೋವು ಅಂತದ್ದು ಹಾಸ್ಪಿಟಲ್ಗೆ ಹೋಗಿದ್ದರು.
ಹ್ಮ್ ಹ್ಮ್ ಹ್ಮ್
ಮತ್ತೆ
ಬೇರೆ ಬೇರೆ ಕಾಯಿಲೆ ಕಂಡು ಬಂತು.
ಬೇರೆ ಕಂಡು ಬಂತು, ಹಾಗೆ ಆಪರೇಷನ್ ಮಾಡಿದ್ರು, ತೆಗೆದ್ರು.
ಹೌದು. ಹ್ಮ್ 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 ಹ್ಮ್
ಮತ್ತೆ ರಿಕವರ್ ಆದ್ರು ಕೂಡ ಬೆಟರ್ ಆಗಿದ್ರು. ನಾವೆಲ್ಲ ಮಾತಾಡಿಕೊಂಡಿದ್ದೆವು, ನಮ್ದೆಲ್ಲ ಈಗ ಕರೆಕ್ಟ್ ಆಗಿದೆ, ನಮ್ಗೇನು ಪ್ರಾಬ್ಲಮ್.
ಓಕೆ. ನಾನು ಖಂಡಿತ ಮತ್ತೆ ಹೊಸದಿಗಂತಕ್ಕೆ ಹೋಗ್ತೇನೆ ಅಂತ ಹೇಳ್ತಿದ್ರಂತೆ.
ಹೋಗಿದ್ದಾರೆ ಕೂಡ, ಒಂದು 2 ತಿಂಗಳು ವರ್ಕ್ ಮಾಡಿದ್ದಾರೆ.
ಓಹೋ ಹೋ ಹಾ ಹಾ ಹಾ
ಒಂದು ಕಡಿಮೆ ಅಂದ್ರೆ 1 ವರ್ಷ 2 ತಿಂಗಳು ಆಗ್ತಾ ಬಂತು ಎಲ್ಲ ಆದ ನಂತರ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ದೇಹ ಸ್ಥಿತಿಯಲ್ಲಿ ಸ್ವಲ್ಪ ಇದು ವ್ಯತ್ಯಾಸ ಬಿಟ್ಟರೆ ಮತ್ತೆ ಎಲ್ಲ ಅವ್ರು ನಾರ್ಮಲ್ ಆಗಿದ್ರು, ಮಾತಾಡ್ತಿದ್ರು ಎಲ್ಲ
ಓಕೆ ಓಕೆ.
ಹಾಗೆ.
ಈಗ ಮನೆಯಲ್ಲಿ ಜನ ಬರ್ತಾನೆ ಇದ್ದಾರಾ ಹೇಗೆ ಸುಧೀರಣ್ಣ?
ನಿನ್ನೆ ರಾತ್ರಿ 12 ಗಂಟೆವರೆಗೆ ಜನರು ಬರ್ತಾ ಇದ್ರು.
ಹ್ಮ್ ಹ್ಮ್ ಅಂದ್ರೆ ಸ್ವಲ್ಪ ಸುದ್ದಿಯಲ್ಲಿ ನಿನ್ನೆ ಎಡವಟ್ಟಾಯ್ತಲ್ಲ, ಆ ತರ ಇರ್ಬೋದಾ ಏನು?
ಇವತ್ತು ಕೂಡ ಬೆಳಿಗ್ಗೆ ಎಲ್ಲ ಕೆಲವರೆಲ್ಲ. ಹೌದೌದು, ಯಾಕಂದ್ರೆ ನಾವು ಕೂಡ ಇರ್ಲಿಲ್ಲ ಸರ್, ನಾವೆಲ್ಲ ಡ್ಯೂಟಿಗೆ ಹೋಗಿದ್ದೇವೆ.
ಬಹಳ ಜನ ಬಂದ್ರೆ. ಹಾ
ಮನೆಯಿಂದ ನಮಗೆ ಕಾಲ್ ಬಂತು, ಬೇಗ ಬನ್ನಿ ಹಾಗೆ ಹೀಗೆ ಅಂತ ಹೇಳಿದ್ರು.
ಹಾ ಹಾ
ನಮಗೆ ಸಹ ಮನೆಯಲ್ಲಿ ಒಂದು ಮಗ ಮಾತ್ರ ಇದ್ದ, ಅವನು ಸ್ವಲ್ಪ ಅಷ್ಟು ಅವನಿಗೆ ಗೊತ್ತಾಗಲಿಲ್ಲ. ಡಾಕ್ಟರ್ ಹೇಳಿದ ಕೂಡಲೇ ಗಾಬರಿ ಆದ,
ಹೌದು ಹೌದು.
ವಿಷಯ ತಿಳಿಸಿದೆ ಎಲ್ಲರಿಗೆ.
ಓಕೆ ಓಕೆ.
ಹಾಗಾಗಿ ಸ್ವಲ್ಪ ನ್ಯೂಸ್ ಆ ರೀತಿ ಸ್ಪ್ರೆಡ್ ಆಗಿದೆ ಸರ್.
ಹೌದು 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 ಹೌದು. ಬಹಳ ಜನ ಬಂದಿರ್ಬೋದಲ್ಲ?
ಹೌದೌದು, ನಿನ್ನೆ ತುಂಬ ಜನ ಬಂದಿದ್ದಾರೆ.
ಹಾ ಓಕೆ ಸುಧೀರಣ್ಣ, ಅವರಿಗೆ ದೇವರ ಆಯುಷ್ಯ ಇದ್ರೆ ಆರೋಗ್ಯ ಕೊಡ್ಲಿ.
Okay okay sir, okay sir, okay, ಧನ್ಯವಾದ ಸರ್.
ಧನ್ಯವಾದ ಧನ್ಯವಾದ.